ನಮಸ್ಕಾರ, Daivaradhaneಗೆ ಸ್ವಾಗತ. ತುಂಬ ಜನ ನನಗೆ ಪ್ಲ್ಯಾನ್ ಕಳಿಸ್ಬಿಟ್ಟು ಪ್ಲ್ಯಾನ್ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲ ಪ್ಲ್ಯಾನ್ಸ್ ಇಲ್ಲಿದೆ. ಮೊನ್ನೆ ಒಂದು ಪ್ಲ್ಯಾನ್ ಬಂದಿತ್ತು ನೋಡಿರಿ, ಇದು ಹೋಟೆಲ್ದು. ನೋಡಿರಿ, ಇದರಲ್ಲಿ ಏನಾದರೂ ಕಾಣ್ತಾ ಇದೆಯಾ? ಕಾಣ್ತಾ ಇಲ್ಲ. ಮತ್ತೆ ಅದನ್ನೇ ತೊಗೊಂಡೋಗಿ ಮತ್ತೆ ದೊಡ್ಡ ಸೈಜ್ ತೊಗೊಂಬಂದೆ, ಇದರಲ್ಲೂ ಕಾಣ್ತಾ ಇಲ್ಲ. ಈಗ ನನಗೆ ದಿನಕ್ಕೆ ಕಡಿಮೆ ಅಂದರೂ ಒಂದು 10 ಪ್ಲ್ಯಾನ್ ಬರ್ತಾಯಿದೆ. ಅದರಲ್ಲಿ 5 ಜನ ಫೋನ್ ಮಾಡ್ತಾಯಿದ್ದಾರೆ, ಇನ್ನು 5 ಜನ ಫೋನ್ ಮಾಡ್ತಾಯಿಲ್ಲ. ಅವರು ಹೇಳೋದೇನೆಂದರೆ, ನೀವು ಬ್ಯುಸಿ ಇದ್ದೀರಾ ಸರ್ ಅಂದ್ಬಿಟ್ಟು. ನಾವು ಎಷ್ಟೇ ಬ್ಯುಸಿ ಇದ್ದರೂ ಫೋನ್ ರಿಸೀವ್ ಮಾಡ್ತೀರಿ. ನಿಮಗೆ ಅದ್ರ ಬಗ್ಗೆ ತಿಳ್ಕೊಳೋ ಕುತೂಹಲ ಇದ್ದರೆ ಮಾತ್ರ, ಅವಶ್ಯಕತೆ ಇದ್ದರೆ ಮಾತ್ರ ಪ್ಲ್ಯಾನ್ ಕಳಿಸಿ ಫೋನ್ ಮಾಡಿ. ಸುಮ್ಮ ಸುಮ್ಮನೆ ಎಲ್ಲ ಮಾಡಬೇಡಿ, ಸುಮ್ಮ ಸುಮ್ಮನೆ ಎಲ್ಲ ಕಳಿಸ್ಬೇಡಿ. ನನಗೆ ಮೊನ್ನೆ ಒಬ್ರು ಕಳಿಸಿದ್ರು ಫೋನಲ್ಲಿ, ನಾನು ಕಾರ್ ಡ್ರೈವ್ ಮಾಡ್ತಾಯಿದ್ದೆ. ಅವಾಗ ಅವ್ರು ಹೇಳ್ತಾಯಿದ್ರು, ಸರ್ ಚೆಕ್ ಮಾಡಿಬಿಟ್ಟು ಹೇಳಿ ಸರ್ ಹಾಗೆ ಅಂತ. ನಾನು ಹೇಳಿದೆ, ಇಲ್ಲಪ್ಪ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಚೆಕ್ ಮಾಡಿ ಹೇಳ್ತೀನಿ ಆಮೇಲೆ ಅಂದೆ. ಯಾಕೆ ಸರ್ ನಿಮ್ಮ ಮೊಬೈಲಲ್ಲಿ ನೆಟ್ವರ್ಕ್ ಇಲ್ವಾ, ಇಂಟರ್ನೆಟ್ ಇಲ್ವಾ ಅಂತ ಕೇಳ್ತಾಯಿದ್ರು. ನೋಡಿ, ಈ ಥರ ಪ್ರಿಂಟೌಟ್ ತಂದು ನಾನು ನೀಟಾಗಿ ಚೆಕ್ ಮಾಡಿ ಹೇಳಬೇಕು. ಮೊಬೈಲಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಅದ್ರ ಎಫೆಕ್ಟ್ ನಿಮಗೇನೆ ಹೊಡೆಯೋದು. ನಾನು ಒಂದು ಪುಟ್ಟ ಹಳ್ಳಿಯಲ್ಲಿದ್ದೀನಿ, ನಾನು ಇದನ್ನು ಮೇನ್ ರೋಡ್ಗೆ ಸಿಟಿಗೆ ಹೋದಾಗ ಇದನ್ನು ಪ್ರಿಂಟೌಟ್ ತಂದು ಹೇಳಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ನಿಮಗೆ ಗಮನದಲ್ಲಿರಲಿ, ನಾನು ನೀವು ಮೊಬೈಲಲ್ಲಿ ಕಳಿಸಿದ್ದಂಥ ಪ್ಲ್ಯಾನನ್ನು ಪ್ರಿಂಟೌಟ್ ತೊಗೊಂಡು ನೋಡಿ ಹೇಳಬೇಕಾದ್ರೆ ಒಂದು ಫ್ಲೋರ್ಗೆ 1500 ರೂಪಾಯಿ ಚಾರ್ಜ್ ಮಾಡ್ತೀನಿ, 1500 ರುಪೀಸ್ ಚಾರ್ಜ್ ಮಾಡ್ತೀನಿ. ನಾನು ಪುಕ್ಷಟೆ ಹೇಳೋಕ್ಕೇನು ಇಲ್ಲಿ ಬಂದಿಲ್ಲ, ಯಾಕೆಂದರೆ ನನ್ನನ್ನು ನಂಬ್ಕೊಂಡು ನನ್ನ ಫ್ಯಾಮಿಲಿ ಇದೆ, ನನ್ನ ವೃತ್ತಿನೂ ಇದೆ. ನೀವು ಅಷ್ಟೇ ಯಾವುದೇ ಫ್ರೀಯಾಗಿ ಯಾರಿಗೂ ಏನು ಕೆಲಸ ಮಾಡಿಕೊಡಲ್ಲ, ನಿಮಗೂ ಇಷ್ಟಂತ ಸ್ಯಾಲ್ರಿ ಇರುತ್ತೆ. ನೀವು ಮನೆ ಕಟ್ಟಬೇಕಾದ್ರೆ ಇಂಜಿನಿಯರ್ಗಿಷ್ಟು, ಪೇಂಟ್ರಿಗಿಷ್ಟು, ಎಲೆಕ್ಟ್ರಿಕ್ ಅವ್ರಿಗಿಷ್ಟು ಅಂತ ಇಡ್ತೀರಾ, ಸಿಮೆಂಟ್ ಮೆಟೀರಿಯಲ್ಗಿಷ್ಟು ಅಂತ ಇಡ್ತೀರಾ. ವಾಸ್ತವ್ರಿಗೆ ಯಾಕೆ ನೀವು ಅಮೌಂಟ್ ಇಷ್ಟು ಅಂತ ಇಡ್ತಾ ಇಲ್ಲ ಅಂತ ಗೊತ್ತಾಗಿಲ್ಲ. ವಾಸ್ತವ್ರಿಗೇನು ಅವ್ರ ಫ್ಯಾಮಿಲಿ ಇರಲ್ವಾ, ಅವ್ರಿಗೆ ಹೊಟ್ಟೆಪಾಡಿರಲ್ವಾ, ಅವ್ರು ಮಾತ್ರ ನಿಮ್ಗೆ ಫ್ರೀಯಾಗಿ ಹೇಳ್ಬೇಕಾ? ಯಾಕೆ ವಾಸ್ತವ್ರನ್ನು ನೀವು ನೆಕ್ಸ್ಟ್ ನೀವು ಮನೆ ಕಟ್ಟಬೇಕಾದ್ರೆ ಅವ್ರಿಗೆ ಇಷ್ಟು ಅಂತ ಎತ್ತಿಡಿ, ಎಲ್ಲರಿಗೂ ಯಾವ್ಯಾವ ಥರ ಎತ್ತಿಡ್ತೀರಾ ಆಗ ಎತ್ತಿಡಿ. ನೀವೇನಕ್ಕೆ ಕರ್ಮ ಸುತ್ಕೊತೀರಾ, ಕರ್ಮ ಏನಕ್ಕೆ ಕಟ್ಕೊತೀರಾ? ಕರ್ಮ ಇನ್ನೂ ಕಡಿಮೆ ಮಾಡ್ಕೊಬೇಕು ನೀವು. ನೀವು ಹಂಗಲ್ಲ, ಇನ್ನೂ ಕರ್ಮ ಜಾಸ್ತಿ ಮಾಡ್ಕೊತಾ ಇದ್ದೀರಾ. ನನಗೆ ಮೊನ್ನೆ ಒಬ್ರು ಕೇಳಿದ್ರು, ಸರ್ ಈಗ ಒಂದಿಷ್ಟು ಅಂತ ಹೇಳಿರ್ತೀನಿ ಒಂದು ವಿಸಿಟಿಂಗ್ಗೆ, ಅವ್ರು ಕೇಳ್ತಾ ಇದ್ದಾರೆ ಏನಂತ ಅಂದರೆ, ಮನೆ ಕಟ್ಟೋ ತನಕನೂ ಕೊಡ್ತಾನೆ ಇರಬೇಕಾ ಅಂತ. ಈಗ ನಾವು ಈಗ ಡೀಸೆಲ್ ಹಾಕ್ಸ್ಕೊಂಡು ಈಗ ಹೋಗಿ ಬಂದಿರ್ತೀನಿ, ಮತ್ತೆ ಹೋಗ್ಬೇಕಂದ್ರೆ ನನ್ನ ಕಾರ್ಗ ಮೊನ್ನೆ ಹಾಕ್ಸಿದ್ದೀನಿ ಫ್ರೀಯಾಗಿ ಹೋಗೋಂದ್ರೆ ಕೇಳುತ್ತಾ? ನೀವು ಒಂದು ಹೋಟ್ಲಿಗೆ ಹೋಗಿ ಊಟ ಮಾಡ್ತೀರಾ, ದುಡ್ಡು ಕೊಟ್ಟು ಬರ್ತೀರಾ, ನಾಳೆ ಹೋಗಿ ಅದೇ ಹೋಟ್ಲಿಗೆ ಹೋದರೆ ಫ್ರೀಯಾಗಿ ಕೊಡ್ತಾರ ಅವರು? ಮತ್ತು ನಾನು ಮಾತ್ರ ಫ್ರೀಯಾಗಿ ಬರಬೇಕು ಅಂತ ಕೇಳ್ತೀರಾ. ಇದು ತಪ್ಪಲ್ವಾ ನಿಮಗೆ? ನಿಮಗೆ ಅನ್ಸಲ್ವಾ ಇದು ಮೋಸ ಅಂತ? ಸರಿ, ಓಕೆ. ಇವತ್ತಿನ ವಿಷಯ ಬಂದು ಬೆಳಗಾವಿಯಿಂದ ಒಬ್ಬರು ಪ್ಲ್ಯಾನ್ ಕಳಿಸಿದ್ರು ನನಗೆ, ಸರ್ ಒಂದು ಮನೆ ಕಟ್ಟಬೇಕು ಅಂದರೆ ಅವ್ರದ್ದು ಒಂದು 3/4ರಿಂದ 1 ಎಕರೆ ಜಾಗ ಇದೆ, ಅದರಲ್ಲಿ ಎಲ್ಲಿ ಕಟ್ಟಬೇಕು ಅಂತ ನನಗೆ ಪ್ರಶ್ನೆ ಮಾಡಿದರು. ಆಗ ನಾನು ನಿಮ್ಮ ಜಾಗದಲ್ಲಿ ಬೋರ್ವೆಲ್ ಇದೆಯಾ ಅಂತ ಕೇಳಿದ್ದೆ. ಆಗ ಅವರು ಒಂದು ಪ್ಲ್ಯಾನ್ ಮಾಡಿ ಕಳಿಸಿದ್ರು ನನಗೆ, ಬೋರ್ವೆಲ್ ಇದೆ ನೋಡಿ ಸರ್ ಅಂತ. ತೋರಿಸ್ತೀನಿ ನಿಮಗೆ.
ನೋಡಿ, ಇದೇ ಆ ಪ್ಲ್ಯಾನ್. ನಾನಿಲ್ಲಿ ಬೋರ್ಡ್ ಮೇಲೆ ಬರೆದು ತೋರಿಸ್ತೀನಿ ಈ ಪ್ಲ್ಯಾನು. ಅಂದರೆ ಇದು 3/4 ಎಕರೆ ಇದೆ. Is to, north, south, west. ಅವ್ರದ್ದು ಗೇಟ್ ಬಂದು ನೈಋತ್ಯ ಮೂಲಲ್ಲಿದೆ. ಇಲ್ಲೊಂದೇನೋ ಶೆಡ್ ಇದೆ, ಇಲ್ಲಿ ದನಗಳ ಶೆಡ್ ಇದೆ, ಇಲ್ಲಿ ಹುಲ್ಲೋಮೆ ಇಟ್ಕೊಂಡಿದ್ದಾರೆ, ಅಂದರೆ ಹಸುಗಳ ಮೇವು. ಈ ಆಗ್ನೇಯ ಮೂಲೆಯಲ್ಲಿ ಬೋರ್ವೆಲ್ ಇದೆ ನೋಡ್ರಿ. ಸೌತಲ್ಲಿ ಬೋರ್ವೆಲ್ ಇತ್ತು. ನಾನು ಅವ್ರಿಗೆ ಹೇಳಿದೆ, ಸೌತಲ್ಲಿ ಬೋರ್ವೆಲ್ ಇದೆಯಪ್ಪ, ಆಗೋದಿಲ್ಲ, ನಾನು ಪ್ಲ್ಯಾನ್ ಕೊಡೋದಿಲ್ಲ ಅಂತ. ಸರ್ ಇದೆಲ್ಲ ಅಡ್ಡ ಇದೆಯಲ್ಲ, ನಾನು ಇಲ್ಲಿ ದೇವ ಮೂಲೆಯಲ್ಲಿ ಕಟ್ಕೊತೀನಿ ಅಂದರು. ಜಮೀನು ಸೈಟಲ್ಲಿ ನಿಮಗೆ ನೀವೆಲ್ಲನ ಕಟ್ಕೊಳ್ಳಿ, ನೀವಿರೋ ಜಾಗಕ್ಕೆ ಬೋರ್ವೆಲ್ಲು ಸೌತಲ್ಲಿ ಬಂತು ಅಂದರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ ಅಂತ ಹೇಳಿದೆ. ಅವಾಗ ಅವರು ಒಂದು ವಿಡಿಯೋ ಕಳಿಸಿದ್ರು. ಆ ವಿಡಿಯೋಲಿ ಯಾವ ರೀತಿ ಇದೆ ಅಂದರೆ, ಈಗ ಅಪಾರ್ಟ್ಮೆಂಟ್ಸ್ಗಳಲ್ಲೆಲ್ಲ ಈಶಾನ್ಯದಲ್ಲೇ ನೀರು ಸಿಗುತ್ತಾ, ಆಗ್ನೇಯದಲ್ಲಿ ಸಿಗ್ಬೋದು, ನೈಋತ್ಯದಲ್ಲಿ ಸಿಗ್ಬೋದು, ಆ ನೀರು ಎಲ್ಲಿ ಸಿಗುತ್ತೋ ಅಲ್ಲಿ ಹಾಕ್ತಾರೆ. ಅಪಾರ್ಟ್ಮೆಂಟ್ಸ್ ಆಗಿರೋರ್ಗೆ ಏನಾಗುತ್ತೆ ಅಂತ. ಹೌದು, ಕರೆಕ್ಟ್, ಅವ್ರು ಹೇಳ್ತಾರೆ ಪಾಯಿಂಟ್ ಕರೆಕ್ಟ್ ಇದೆ. ನಾವು ಅದನ್ನು ಯೋಚನೆ ಮಾಡಬೇಕು. ಏನಂದರೆ ಅಪಾರ್ಟ್ಮೆಂಟ್ಸಲ್ಲಿ 100ರಿಂದ 150 ಫ್ಲ್ಯಾಟ್ಸ್ ಇರುತ್ತೆ. ಆ 100ರಿಂದ 150 ಮನೆಗಳನ್ನು ಆ ಪ್ರಾಪರ್ಟಿ ಓನರ್ ಆಗಿರ್ತಾರೆ. ಅಲ್ಲಿ ಏನೇ ದೋಷ ಬಂದ್ರೂ 100ರಿಂದ 150 ಜನ, 150 ಮನೆ ಇರ್ತದಲ್ವ, ಅಷ್ಟು ಮನೆಗೂ ಎಫೆಕ್ಟ್ ಆಗುತ್ತೆ. ಆದರೆ ಇಲ್ಲಿ ನೀವು ಒಬ್ಬರೇ ಓನರ್ ಆಗಿರ್ತೀರ, ಈ ಎಫೆಕ್ಟು ನಿಮ್ಮ ಒಬ್ರಿಗೆ ಆಗುತ್ತೆ, ಅವಾಗ ನಿಮ್ಮಿಂದ ತಡ್ಕೊಳಕ್ಕಾಗಲ್ಲ. ಇಲ್ಲಿ 150 ಜನ ಇದ್ದರೆ ಸ್ವಲ್ಪ ಸ್ವಲ್ಪ ಅಂದರೆ ಎಲ್ಲ ಹಂಚ್ಕೊಬೋದು, ಅದೇ ಒಬ್ರಿಗೆ ಬಂದರೆ ನಮ್ಮಿಂದ ತಡ್ಕೊಳಕ್ಕಾಗಲ್ಲ. ಇದು ಸತ್ಯ. ಇನ್ನೊಂದು ಕೆಲವರು ಹೇಳಿದ್ರು ಕಾಪರ್ ಹಾಕ್ಬಿಟ್ರೆ ಅದು ಕಂಟ್ರೋಲ್ ಆಗಿಬಿಡುತ್ತೆ ಅಂತ. ಅದೆಲ್ಲ ಸುಳ್ಳು, ಅವೆಲ್ಲ ನಿಮಗೆ ಕಣ್ಣೊರ್ಸೋ ನ್ಯಾಯ. ಆ ಥರ ಎಲ್ಲ ಮಾಡಬೇಡಿ. ಪಕ್ಕ ರಿಸಲ್ಟ್ ಬೇಕು ಅಂದರೆ ಪಕ್ಕ ವಾಸ್ತು ಫಾಲೋ ಮಾಡಿ. ಇಲ್ಲ ಸರ್ ನಾವು ಸ್ವಲ್ಪ ರಾಜಿ ಆಗಕ್ಕೆ ರೆಡಿ ಇದ್ದೀರಿ, ಒಂದು ಕೈಯೋ ಕಾಲ ಹೋದ್ರೂ ಪರವಾಗಿಲ್ಲ ಅನ್ನಂಗಿದ್ರೆ ಆವಾಗ ನೀವು ಈ ಕಾಪರು ಇದನ್ನೆಲ್ಲ ಬೇಕಾದ್ರೆ ಅಳವಡಿಸ್ಕೊಬೋದು. ಈಗ ನಿಮಗೆ ಬೋರ್ವೆಲ್ ಎಲ್ಲಿ ಬರಬೇಕು ಅಂತ ತಿಳಿಸ್ಕೊಡ್ತೀನಿ ಬರ್ರಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾವು ನೈಋತ್ಯದಿಂದ, ಇದು ನೈಋತ್ಯ ಬರುತ್ತೆ, ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ. ನೋಡಿ, ನೈಋತ್ಯದಿಂದ ನಾವು ಈಶಾನ್ಯಕ್ಕೆ ಒಂದು ಲೈನ್ ತೊಗೊಂಡ್ರೆ ಈ ಲೈನ್ಗೆ ಬೋರ್ವೆಲ್ ಸಿಗಬಾರ್ದು. ಈ ಲೈನ್ಗೆ ಬೋರ್ವೆಲ್ ಸಿಕ್ಕರೆ ಏನು ಮಾಡುತ್ತೆ ಅಂದರೆ ಬರೋ ಅಂಥ ಎನರ್ಜಿನ ಕನ್ಫ್ಯೂಸ್ ಮಾಡುತ್ತೆ. ಇಲ್ಲಿಗೆ ಬರೋದಾ ಬೇಡವಾ ಆ ಥರ ಕನ್ಫ್ಯೂಸ್ ಮಾಡುತ್ತೆ. ಮನೆಯಲ್ಲಿ ಒಬ್ರು ಮಾತೊಬ್ರು ಕೇಳೋದಿಲ್ಲ, ಪಕ್ಕದ ಮನೆಯವರಿಂದ ಗಲಾಟೆಗಳು ಆ ಥರ ಆಗುತ್ತೆ. ನೋಡ್ರಿ, ಈ ಲೈನ್ಗೆ ಸಿಗಬಾರ್ದು. ನಮಗೆ ಬೋರ್ವೆಲ್ ಎಲ್ಲಿ ಬರಬೇಕು ಅಂದರೆ ನೋಡ್ರಿ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಉತ್ತರದಲ್ಲಿ ಬಂದರೆ ತುಂಬ ಒಳ್ಳೆಯದು. ಉತ್ತರದಲ್ಲಿ ನಾವು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ ಮನೆ ಕೆಲಸ ಇಡ್ಸೋಕೆ ಮೊದಲು ಉತ್ತರದಲ್ಲಿ ಬಾವಿ ತೋಡ್ತಾಯಿದ್ರು. ಹಾಗಾಗಿ ಉತ್ತರದಲ್ಲಿ ಬಂದರೆ ತುಂಬ ಒಳ್ಳೆಯದು. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ಬಂದರೆ ಈ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ತುಂಬ ಚೆನ್ನಾಗಿರ್ತಾರೆ, ತುಂಬ ಆರೋಗ್ಯವಾಗಿರ್ತಾರೆ, ಚೆನ್ನಾಗಿ ಓದುತ್ತಾರೆ, ಒಂದು ಒಳ್ಳೆ ಏರ್ ಫೋರ್ಸ್ಗೆ ಹೋಗ್ತಾರೆ. ಅದು ಬಿಟ್ಟು ಉತ್ತರ ಈಶಾನ್ಯದಲ್ಲಿ ಬೋರ್ ಬಂದರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತದೆ, ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇರ್ತಾರೆ ಉತ್ತರ ಈಶಾನ್ಯ. ಮತ್ತು ನಮಗೆ ಪೂರ್ವ ಈಶಾನ್ಯದಲ್ಲಿ ಬಂದರೆ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ತುಂಬ ಎತ್ತರ ಸ್ಥಾನಕ್ಕೆ ಹೋಗ್ತಾರೆ, ಆರೋಗ್ಯವಾಗಿರ್ತಾರೆ. ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಅದು ತುಂಬ ಸಪೋರ್ಟ್ ಮಾಡ್ತಾ ಇರುತ್ತೆ ನಿಮಗೆ ಆರೋಗ್ಯದಾಗಲಿ ಓದೋದಾಗಲಿ ಪ್ರತಿಯೊಂದರಲ್ಲೂ ಪೂರ್ವ ಈಶಾನ್ಯದಲ್ಲಿ ತುಂಬ ಒಳ್ಳೆಯದು. ಅದೇ ರೀತಿ ನಮಗೆ ನೋಡ್ರಿ, ಪೂರ್ವದಲ್ಲಿ ಬಂದರೆ ಗಂಡು ಮಕ್ಕಳಿಗೆ ತುಂಬ ಒಳ್ಳೆಯದು. ನಾನು ನಿಮಗೆ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ನೀರು ಭೂಮಿಯಿಂದ ಕೆಳಗಡೆ ಇರೋದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ನೀರು ಮನೆ ಹತ್ರ ಹೋದರೆ 4,000 5,000 2,000 ಲೀಟ್ರದ್ದು ಟ್ಯಾಂಕ್ ನೀರು ಇಟ್ಕೊಂಡ್ಬಿಟ್ಟಿರ್ತಾರೆ. ದೇವಮೂಲೆ ಅಲ್ವಾ ಸರ್ ನೀವೇ ಹೇಳಿದ್ದು ಅಂತಾರೆ. ಭೂಮಿಯಿಂದ ಒಳಗಡೆಗಿರಬೇಕಾಗಿರೋ ಅಂಥದ್ದನ್ನು ನಾನು ಹೇಳ್ತಾ ಇರೋದು. ಉತ್ತರ, ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಪೂರ್ವದಲ್ಲಿ ಯಾವುದೇ ಕಾರಣಕ್ಕೂ ಟ್ಯಾಂಕ್ಗಳ ಮೇಲೆ ಇಡಬೇಡಿ, ಭೂಮಿಯಿಂದ ಕೆಳಗಡೆ ಇರಬೇಕು. ಈಗ ಆಗ್ನೇಯದಲ್ಲಿ ಬಂದರೆ ಏನು ರಿಸಲ್ಟು ಅಂತ ನೋಡೋಣ. ನೋಡಿ, ಪೂರ್ವ ಆಗ್ನೇಯ, ಆಗ್ನೇಯ, ದಕ್ಷಿಣ ಆಗ್ನೇಯದಲ್ಲಿ ಬಂದರೆ ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದಂಥ ಜಾಗ. ಅಗ್ನಿ ಮೂಲೆಯಲ್ಲಿ ಪೂರ್ವ ಆಗ್ನೇಯ ಆಗ್ಬೋದು, ದಕ್ಷಿಣ ಆಗ್ನೇಯ ಆಗ್ಬೋದು, ಆಗ್ನೇಯ ಆಗ್ಬೋದು. ಈ ಮೂಲೆಯಲ್ಲಿ ಬಂದರೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಕೆಡುತ್ತೆ, ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಅಬಾರ್ಷನ್ ಆಗುತ್ತೆ, ಮತ್ತು ಆ ಮನೇಲಿರ್ತಕ್ಕಂಥವ್ರಿಗೆ ಆಪ್ರೇಷನ್ಗಳಾಗ್ತವೆ. ನಾವು 90% ಹೆಣ್ಮಕ್ಳಿಗೆ ಅಂತ ಹೇಳ್ತೀರಿ, ಕೆಲವೊಂದು ಹತ್ರ ಗಂಡು ಮಕ್ಳಿಗೂ ಆಪ್ರೇಷನ್ ಆಗುತ್ತೆ. ಮನೆಯಲ್ಲಿ ಅತ್ತೆ ಸೊಸೆ ಗಲಾಟೆಗಳು, ಗಂಡ ಹೆಂಡತಿ ಗಲಾಟೆಗಳಾಗ್ತವೆ. ಹಾಗಾಗಿ ಅಗ್ನಿ ಮೂಲೆಯಲ್ಲೂ ಕೂಡ ನಾವು ಬೋರ್ವೆಲ್ನ ಕೊರೆಸ್ಬಾರ್ದು. ಇನ್ನು ದಕ್ಷಿಣದಲ್ಲಿ ಬಂದರೆ ಅದು ಡೈರೆಕ್ಟಾಗಿ ಹೆಣ್ಮಕ್ಳನ್ನ ತೋರಿಸ್ಬಿಡುತ್ತೆ ನಮಗೆ. ಹೆಣ್ಮಕ್ಳಿಗೆ ಆರೋಗ್ಯ ಕೆಟ್ಟೋಗುತ್ತೆ, ಹಾಸ್ಪಿಟ್ಲಿಗೆ ಲಕ್ಷ ಲಕ್ಷ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ನೀವು. ಮತ್ತು ದಕ್ಷಿಣದಲ್ಲಿ ಬಂದರೆ ನಮಗೆ ದುಡ್ಡು ಏನು ಮಾಡಿದ್ರು ಅವ್ರಿಗೆ ನಿಲ್ಲೋದಿಲ್ಲ, ಏನು ನದಿ ಥರ ಹರ್ಕೊಂಡು ಹೋಗ್ತಾ ಇರ್ತದೆ. ದಕ್ಷಿಣದಲ್ಲಿ ಬರಬಾರ್ದು. ಅದೇ ರೀತಿ ದಕ್ಷಿಣ ನೈಋತ್ಯ, ದಕ್ಷಿಣ ಪಶ್ಚಿಮ ನೈಋತ್ಯ ಇಲ್ಲಿ ಬಂದರೆ ಏನಾಗುತ್ತೆ ಅಂದರೆ ಮನೆ ಯಜಮಾನರಿಗೆ ತೊಂದರೆ ಆಗುತ್ತೆ. ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಅರ್ಧ ಆಯುಸ್ಸು ಅಂತ ನಾವು ಅದಕ್ಕೆ ಹೇಳೋದು. ನೈಋತ್ಯದಲ್ಲಿ ಒಂದು ರೂಮ್ ಕಟ್ಟಿ ಅದ್ರ ಮೇಲೆ ಸಿಂಟೆಕ್ಸ್ ಇಡಿ ಅಂತ. ಏನಕ್ಕೆ ಅಂದರೆ ನೈಋತ್ಯ ಮೂಲೆ ಹೈಟ್ ಆಗಬೇಕು. ಈಗ ನೆನ್ನೆ ಮಾರತಳ್ಳಿಗೆ ಹೋಗಿದ್ರಿ, ನೈಋತ್ಯ ಮೂಲೆ ಬಿಲ್ಡಿಂಗೇ ಕಟ್ಟಿಲ್ಲ, ಖಾಲಿ ಸೈಟ್ ಬಿಟ್ಬಿಟ್ಟಿದ್ದಾರೆ. ನೈಋತ್ಯ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಡೌನ್ ಆಗಬಾರ್ದು. ಆ ಡೌನ್ ಆಯಿತು ಅಂದರೆ ನಾವು ಇದೇ ಏಜರ್ ಅಂತಿಲ್ಲ, ಕೆಲವ್ರಿಗೆ 2-3 ವರ್ಷ ಮಕ್ಕಳೇ ತೀರೋಗ್ಬಿಡ್ತಾರೆ. ನೈಋತ್ಯ ಮೂಲೆಯಲ್ಲಿ ಹೈಟ್ ಆದಷ್ಟು ಗಂಡು ಮಕ್ಕಳು ಸ್ಟ್ರಾಂಗ್ ಇರ್ತಾರೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ನಮಗೆ ಬೋರ್ವೆಲ್ ಬರಬಾರ್ದು. ಇನ್ನು ಪಶ್ಚಿಮದಲ್ಲಿ ಬೋರ್ವೆಲ್ ಬಂದರೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಪಾಪ ದನ ದುಡ್ದಂಗೆ ದುಡಿತಾ ಇರ್ತಾರೆ, ಅವ್ರಿಗೆ ಎಷ್ಟೇ ಎಫೆಕ್ಟ್ ಹಾಕಿದ್ರು ರಿಸಲ್ಟ್ ಬರೋಲ್ಲ. ಪಶ್ಚಿಮದಲ್ಲಿ ಬೋರ್ ಇರ್ತಕ್ಕಂಥ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಕೆಟ್ಟ ಹೆಸರು, ಅಪಪ್ರಚಾರ, ನೀವು ಏನು ಮಾಡಿದ್ರು ಗಂಡು ಮಕ್ಕಳು ಆ ಮನೆಯಲ್ಲಿ ಉದ್ಧಾರ ಆಗೋದಕ್ಕಾಗಲ್ಲ. ಹಾಗಾಗಿ ಪಶ್ಚಿಮನೂ ಕೂಡ ಬೋರ್ವೆಲ್ ಹಾಕ್ಸೋದನ್ನ ಅವಾಯ್ಡ್ ಮಾಡಿ. ಇನ್ನು ವಾಯುವ್ಯ ನೋಡ್ರಿ, ವಾಯುವ್ಯದಲ್ಲಿ ಬಂದು ಪಶ್ಚಿಮ ವಾಯುವ್ಯ ಆಗ್ಬೋದು, ಉತ್ತರ ವಾಯುವ್ಯ ಬೇಕಾದರೂ ಆಗ್ಬೋದು. ವಾಯುವ್ಯದಲ್ಲಿ ಬಂದರೆ ಏನಾಗುತ್ತೆ ಅಂದರೆ, ಈ ವಾಯುವ್ಯ ಅಂದರೆ ಈ ನಮ್ಮ ದೇಹದಲ್ಲಿ ಗಾಳಿ, ಈ ವಾಯುವ್ಯ ಅಂದ ತಕ್ಷಣ ಗಾಳಿ, ನಮ್ಮ ದೇಹದಲ್ಲಿ ಗಾಳಿನ ಪಂಪ್ ಮಾಡೋ, ರಕ್ತನ ಪಂಪ್ ಮಾಡುತ್ತಲ್ವ ಆರ್ಟು, ಆ ಜಾಗನ ತೋರಿಸುತ್ತೆ. ನಮ್ಮ ವಾಯುವ್ಯದಲ್ಲಿ ಹೋಲ್ ಮಾಡ್ಕೊಂಡ್ರೆ ಭಗವಂತ ನಮ್ಮ ದೇಹದಲ್ಲಿ ಆರ್ಟ್ನ ಹೋಲ್ ಮಾಡ್ತಾನೆ. ಹಾಗಾಗಿ ನಾವು ಅಲ್ಲಿ ಹೋಲ್ ಮಾಡಿದ ತಕ್ಷಣ ನಾವು ಸ್ಯಾಟಲೈಟಿಂದ ನೋಡಿದಾಗ ಭೂಮಿ ಹೋಲಾಗಿ ಕಾಣುತ್ತೆ. ಆ ಭಗವಂತ ಆ ಹೋಲ್ನ ತೊಗೊಂಬಂದು ನಮ್ಮ ದೇಹದಲ್ಲಿ ಮಾಡ್ತಾನೆ. ಆರ್ಟ್ ಪ್ರಾಬ್ಲಮ್ ಆಗುತ್ತೆ ಮನೇಲಿರ್ತಕ್ಕಂಥವ್ರಿಗೆ.
ಕೋರ್ಟು ಕಚೇರಿ ವ್ಯಾಜ್ಯ, ಹೆಣ್ಮಕ್ಳಿಗೆ ಕಷ್ಟ. ವಾಯುವ್ಯದಲ್ಲಿ ಹೋಲ್ ಮಾಡ್ತಿದ್ದಂಗೆ ಭಗವಂತ ನಮ್ಮ ದೇಹದಲ್ಲಿ ಹಾರ್ಟ್ನ ಹೋಲ್ ಮಾಡಿಬಿಡ್ತಾನೆ. ಹಾಗಾಗಿ ವಾಯುವ್ಯದಲ್ಲೂ ಬೋರ್ವೆಲ್ ಬರಬಾರ್ದು. ಕೆಲವೊಂದು ಜನ ವಾಸ್ತು ನೋಡೋರು ಏನು ಮಾಡ್ತಾರೆ, ಇಲ್ಲ ನಿಮ್ಮ ಪಕ್ಕದ ಸೈಟವರು ಇಲ್ಲ ನಿಮ್ಮ ಸಂಬಂಧಿಕರು ಏನು ಹೇಳ್ತಾರೆ ಅಂದರೆ, ಸಪೋಸ್ ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇಲ್ಲಿ ಬೋರ್ವೆಲ್ ಇದೆ ಅಂತ ಇಟ್ಕೊಳ್ಳಿ. ನಿಮ್ಗೆ ಏನು ಮಾಡ್ತಾರೆ ಅವರು ಅಂದರೆ, ಈ ಥರ ಬೋರ್ವೆಲ್ ಬಿಡಿಸ್ಬಿಟ್ಟು ಕಾಂಪೌಂಡ್ ಹಾಕ್ಬಿಡ್ತಾರೆ. ನೋಡಿ, ಈಗ ಇದು ಆಚೆ ಬಂತಲ್ಲ ಅಂತ ಅವ್ರ ಕಾನ್ಸೆಪ್ಟು, ಅರ್ಥ ಆಯ್ತಲ್ವಾ? ನೋಡ್ರಿ, ಕಾಂಪೌಂಡ್ ಒಳಗಡೆ ಹಾಕ್ಸ್ಬಿಟ್ಟು ಬೋರ್ವೆಲ್ ಆಚೆ ಹಾಕ್ಸ್ಬಿಡ್ತಾರೆ. ಆದರೆ ಬೋರ್ವೆಲ್ ಕೆಟ್ಟೋದ್ರೆ ರೆಡಿ ಮಾಡೋದು ಯಾರು? ನೀವೇ. ಬೋರ್ವೆಲ್ ನೀರು ಉಪಯೋಗಿಸೋದು ಯಾರು? ನೀವೇ. ಹಂಗಾಗಿ ನೀವು ಕಾಂಪೌಂಡ್ ಬಿಟ್ಟು ಒಳಗಡೆ ಹಾಕೊಂಡ್ರು ಅದು ನಿಮ್ಮದೇ, ನೀವೇ ವಾರಸ್ದಾರರು. ಈಗ ನಿಮ್ಮ ಮನೆ ಮಗಳು ಮದುವೆ ಮಾಡಿ ಬೇರೆ ಮನೆ ಕೊಟ್ಟ ಮೇಲೆ ಆ ಮನೇಲಿ ಆ ಮಗುಗೆ ಹುಷಾರಿಲ್ಲ ಅಂದರೆ ನೀವು ಸುಮ್ಮನೆ ಇರ್ತೀರಾ? ಓಡೋಗ್ತೀರಾ ತಾನೇ ನನ್ನ ಮಗಳು ಅಂತ. ಯಾಕೆ ಅದು ಅವ್ರ ಮನೆ ಕೊಟ್ಟ ಮೇಲೆ ಅವ್ರ ಸೊಸೆ ತಾನೇ, ನಿಮ್ಮ ಮಗಳು ಅಲ್ಲ ಅಂತ ನೀವು ಸುಮ್ಮನೆ ಇರ್ಬೋದಲ್ವಾ? ಇದು ಮಾತ್ರ ಒಪ್ತೀರಾ, ಇದು ಮಾತ್ರ ಒಪ್ಪಕ್ಕೆ ರೆಡಿ ಇಲ್ಲ. ಇವೆಲ್ಲ ಕಣ್ಣೊರ್ಸನೆ, ಹಿಂಗೆಲ್ಲ ಮಾಡಬಾರ್ದು ನೀವು. ಬರಬಾರ್ದು ಅಂದರೆ ಬರಬಾರ್ದು. ನಿಮ್ಗೆ ರಿಸಲ್ಟ್ ಪಕ್ಕಾ ರಿಸಲ್ಟ್ ಬೇಕು ಅನ್ನಂಗಿದ್ರೆ ವಾಸ್ತು ಫಾಲೋ ಮಾಡಿ. ಇಲ್ಲ ಸರ್ ನನಗೆ ಸ್ವಲ್ಪ ಎಫೆಕ್ಟ್ ಆದರೂ ಪರವಾಗಿಲ್ಲ ಅನ್ನಂಗಿದ್ರೆ ಅವಾಗ ನೀವು ಇಲ್ಲಲ್ಲಿ ಬೇಕಾ ಏನು ಬೇಕಾದರೂ ಕಟ್ ಮಾಡ್ಕೊಬೋದು. ಇದು ಅಗ್ನಿಮೂಲೆ ಕಟ್ ಮಾಡೋ ಅಂಥದ್ದು. ಅಲ್ಲ, ಇನ್ನೊಬ್ಬರು ನನ್ನ ಕ್ಲೈಂಟು ಶಂಕರ್ ಅಂತಿದ್ದಾರೆ, ಅವರು ಈ ವಿಡಿಯೋ ನೋಡಲಿ, ಅವ್ರಿಗೂ ಸ್ವಲ್ಪ ಅರ್ಥ ಆಗಲಿ. ಏನಪ್ಪ ಅಂದರೆ, ನಾನೇ ಅವ್ರದ್ದು ಇಲ್ಲಿದೆ ಮನೆ, ನಾನೇ ಅವ್ರದ್ದೆಲ್ಲ ವಾಸ್ತು ನೋಡಿ ಮಾಡಿಸ್ದೆ, ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ, ನನಗೂ ಅದೇ ಬೇಕಾಗಿರೋದು. ಇಲ್ಲಿ ಕಾಂಪೌಂಡ್ ಇದೆ, ಇಲ್ಲಿ ಅವ್ರ ಅಣ್ಣ ಮನೆ ಇದೆ, ಇಲ್ಲಿ ಎಂಟ್ರೆನ್ಸು ಅಣ್ಣ ಮನೆಗೆ, ಇವ್ರಿಗೆ ಇಲ್ಲಿ ಎಂಟ್ರೆನ್ಸು. ದಕ್ಷಿಣಕ್ಕಿರ್ತಕ್ಕಂಥ ಅಣ್ಣ ಮನೆಯಲ್ಲಿ ಈಶಾನ್ಯದಲ್ಲಿ ಬೋರ್ವೆಲ್ ಇದೆ. ಇದು ಇವ್ರಿಗೆ ಈಶಾನ್ಯ ಬಂತು, ಓಕೆ. ಈ ತಮ್ಮ ಆಗಿರ್ತಕ್ಕಂಥವ್ರು ಈ ಅಗ್ನಿಮೂಲೆಯಲ್ಲಿ, ಅಂದರೆ ಅಣ್ಣನ ದೇವಮೂಲೆಯಲ್ಲಿ ಇರ್ತಕ್ಕಂಥ ನೀರನ್ನ ಇವ್ರಿಗೆ ಅಗ್ನಿಮೂಲೆ ಬಂತು, ಈ ನೀರು ಉಪಯೋಗಿಸ್ತಾ ಇದ್ದಾರೆ. ನೋಡ್ರಿ, ಈ ಮನೆಗಿರ್ತಕ್ಕಂಥವ್ರಿಗೆ ಹಾಸ್ಪಿಟ್ಲ್ ಖರ್ಚು ಬಂತು. ನಾವು ನಮ್ಮ ಪಕ್ಕ ಜಮೀನಿಂದ ನಾವು ನೀರು ತೊಗೊತೀರಿ ಅಂದರೆ ಅದು ಈಶಾನ್ಯನೇ ಆಗಿರಬೇಕು. ಅಗ್ನಿ ಮೂಲೆಯಿಂದ ತೊಗೊಳೋದು, ನೈಋತ್ಯ ಮೂಲೆಯಿಂದ ತೊಗೊಳೋದು, ಇದೆಲ್ಲ ತೊಗೊಂಡಾಗ ನಮಗೆ ಬೋರ್ವೆಲ್ ನಮ್ದು ಅಲ್ದಿದ್ರು ನಾವು ಅಲ್ಲಿ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕು. ಇವಾಗ ಅಣ್ಣ ಆದರೆ ನಾವೇನು ಮಾಡ್ತೀರಿ, ದುಡ್ಡು ಕೊಡಲ್ಲ, ಆವಾಗ ನಮಗೆ ನೆಗೆಟಿವ್ ಎನರ್ಜಿ ಬಂದ್ಬಿಡುತ್ತೆ. ಪೂರ್ವ ಇನ್ನೊಂದು ಮನೆದು ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಮನೆ ಆಯಿತು. ಅವ್ರದ್ದು ಇನ್ನೂ ಮುಂದೆ ಖಾಲಿ ಜಾಗ ಇದೆ. ಅಗ್ನಿ ಮೂಲೆಯಲ್ಲಿ ಬೋರ್ವೆಲ್ ಇತ್ತು. ನಾವು ಈ ಮನೆ ವಾಸ್ತು ಪ್ರಕಾರ ಚೆನ್ನಾಗಿ ಮಾಡಿಸಿದ್ರೆ ಅಗ್ನಿ ಮೂಲೆಯಲ್ಲಿ ಬೋರ್ವೆಲ್ ಇದೆಯಪ್ಪ, ಅದನ್ನು ಮುಚ್ಚಿ ಮುಚ್ಚಿ ಅಂತ ಹೇಳಿದ್ರೆ ಅವರು ಮುಚ್ಚಲಿಲ್ಲ. ಅವಾಗ ಅವ್ರೇನು ಮಾಡಿದ್ರು, ಸರ್ ನಾವು ಆ ನೀರನ್ನ ಉಪಯೋಗಿಸೋದಿಲ್ಲ, ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಬಿಡ್ತೀರಿ ಅಂದರು. ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟರು. ಅಲ್ಲಿ ಏನಾಯಿತು ತಪ್ಪು ಅಂದರೆ, ಪಂಚಾಯತಿಗೆ ಬೋರ್ವೆಲ್ ನೀರು ಬಿಟ್ಟು ಕೊಟ್ಟರು, ವರ್ಷಕ್ಕಿಷ್ಟು ಅಂತ ಅದಕ್ಕೆ ಚಾರ್ಜ್ ಮಾಡಿದ್ರು. ಆವಾಗ ನಾವು ವರ್ಷಕ್ಕಿಷ್ಟು ಅಂತ ದುಡ್ಡು ತೊಗೊಂಡ್ಮೇಲೆ ಆ ಬೋರ್ವೆಲ್ ನಮ್ಮದೇ ಅಂತ ಆಯಿತು. ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು. ಪಾಪ ಈ ಮನೆ ಕಟ್ಟಿ ಒಂದು ವರ್ಷದೊಳಗಡೆ ತೀರೋಗ್ಬಿಟ್ರು. ನಾವು ಹೇಳೋದು ಇಷ್ಟೇ, ನಿಮ್ಗೆ 100% ರಿಸಲ್ಟ್ ಬೇಕು ಅನ್ನಂಗಿದ್ರೆ ವಾಸ್ತುನ ಫಾಲೋ ಮಾಡಿ. ದುಡ್ಡಿಂದ ಓಡ್ತೀರಿ ಅನ್ನಂಗಿದ್ರೆ ವಾಸ್ತುನ ಬಿಟ್ಬಿಡಿ. ನಾನು ಚೆನ್ನಾಗಿದ್ದರೆ ನನ್ನ ತಂದೆ ತಾಯಿನ ನೋಡ್ಕೊಬೋದು, ನನ್ನ ಹೆಂಡತಿ ಮಕ್ಕಳನ್ನ ನೋಡ್ಕೊಬೋದು. ನಾನು ಚೆನ್ನಾಗಿರೋದು ಮಾತ್ರ ನೋಡಬೇಕು. ದುಡ್ಡು ಸಿಗುತ್ತೆ, ನೀರು ವ್ಯಾಪಾರ ಮಾಡೋಣ ಮಾಡಿ, ಬೇಡ ಅಂತಲ್ಲ. ನಿಮಗೆ ಈಶಾನ್ಯದಲ್ಲಿ ಸಿಕ್ಕಿದ್ರೆ ಮಾತ್ರ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ನಾನು ಈಗೇನು ತೋರಿಸಿದ್ದೀನಿ ಅಲ್ಲಿ ಸಿಕ್ಕಿದ್ರೆ ಮಾತ್ರ. ಈ ವಿಡಿಯೋದಲ್ಲಿ ಬೋರ್ವೆಲ್ ಎಲ್ಲಿ ಬಂದರೆ ಒಳ್ಳೆಯದು, ಎಲ್ಲಿ ಬಂದರೆ ಕೆಟ್ಟದ್ದು ಅಂತ ನೋಡಿದ್ರಿ. ಒಳ್ಳೆ ಜಾಗದಲ್ಲಿ ಹಾಕ್ಸ್ಕೊಂಡ್ರೆ ಸುಖ ಪಡೋರು ನೀವೇ, ಕೆಟ್ಟ ಜಾಗದಲ್ಲಿ ಹಾಕ್ಸ್ಕೊಂಡ್ರೆ ಅದನ್ನು ಎದುರಿಸೋರು ನೀವೇ.
ಈ ವಿಡಿಯೋನ ಒಂದಲ್ಲ ಎರಡು ಬಾರಿ ನೋಡ್ರಿ, ನೋಡ್ಬಿಟ್ಟು ಅದು ಎಲ್ಲಿ ಬರಬೇಕು ಅಂತ ಕ್ಲೀನಾಗಿ ತಿಳ್ಕೊಂಡು ಮಾರ್ಕ್ ಮಾಡಿ ಹಾಕ್ಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.